ನಾವ್ಯಾರೂ ದುಡ್ಡು ಹೊಡೆಯೋಕೆ ಬಂದವರಲ್ಲ, ನಾವು ಭ್ರಷ್ಟರಲ್ಲ, ಆದರೆ ಅಧಿಕಾರಿಗಳೇ ರೊಕ್ಕ ಹೊಡೆಯುತ್ತಿದ್ದಾರೆ. ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ರೊಕ್ಕ ಹೊಡೆಯುತ್ತಿದ್ದಾರೆ ಎಂಬ ಸಿಐಟಿಯುಸಿ ಮುಖಂಡರಾದ ಮಂಜುಳಮ್ಮ ಆರೋಪಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಜಿಲ್ಲಾ ಪಂಚಾಯಿತಿ ಕಚೇರಿ ಆವರಣದಲ್ಲಿ ಸ್ವಚ್ಛತಾಗ್ರಹಿಗಳು ನಡೆಸಿದ ಪ್ರತಿಭಟನೆಯಲ್ಲಿ ಮಾತನಾಡಿ, ವೇತನ ಕೇಳಿದರೆ ನಮ್ಮ ಮೇಲೆ ಲಂಚದ ಆರೋಪ ಹೊರಿಸಿರುವ ಅಧಿಕಾರಿಗಳು ಬಂದು ಉತ್ತರ ಹೇಳಬೇಕು. ಇಲ್ಲಿಯವರೆಗೂ ನಾವು ಹೋಗಲ್ಲ, ನಾವೆಲ್ಲರೂ ಶಾಂತ ರೀತಿಯಲ್ಲಿ ಹೋರಾಟ ಮಾಡೋಣ ಎಂದಿದ್ದಾರೆ.
ಏನ ಅವ್ರು ಹಾಳು ಮಾಡ್ತಾರಂದ್ರೆ ನಮ್ಮ ಅಂತ ಅಧಿಕಾರಿಗಳು ಇಲ್ಲಿ ಇರ್ಬೇಕಾ ಬೇಡ ಅಂತ ಕೇಳ್ಬೇಕಾ ಬೇಡ ಅವ್ರಿಗೆ? ಕೇಳ್ಬೇಕಲ್ವಾ? ನಾವ್ ಯಾರು ಬೆಸ್ಟ್ರಲ್ಲ, ನಾವ್ ಯಾರು ರೊಕ್ಕ ಹೊಡೆಯರಲ್ಲ. ಇವ್ರಿನ್ನ ರೊಕ್ಕ ಹೊಡಿತಾರೆ, ಇವ್ರಿನ್ನ ಉದ್ಯೋಗ ದುಡ್ಡು ಹೊಡಿತಾರೆ. ನಾವ್ ಯಾರು ದುಡ್ಡು ಹೊಡಿಯಕ್ ಬಂದಂತ ಜನ ಅಲ್ಲೇ ಅಲ್ಲ, ಕರೆಕ್ಟ್ ಅಲ್ವಾ? ಅದಕ್ಕೆ ಹಗಲು ರಾತ್ರಿ ಹೋರಾಟ ಇದು. ಹಗಲು ರಾತ್ರಿ ಹೋರಾಟ ಮಾಡೋಣ. ಆ CPO madam ಅವ್ರು ಬಂದು ನಮ್ಗೆ ಆನ್ಸರ್ ಕೊಡ್ಬೇಕು, ಉತ್ತರ ಕೊಡ್ಬೇಕು. ಯಾರೇ ಹೆಣ್ಮಗಳ ಹತ್ರ ಅಳಬಾರ್ದು ಅಂತ ಕೇಳಿ ನಮ್ಗೆ ಯಾರ್ಯಾರ ಹತ್ರ ದುಡ್ಡು ಇಸ್ಕೊಂಡ್ ಕೊಟ್ಟಾರ ಅವ್ರು ಹೇಳ್ಬೇಕು. ಅಲ್ಲವರೆಗೂ ನಾವ್ ಇಲ್ಲಿ ಹೋಗಲ್ಲ, ಈ ಜಾಗ ಬಿಟ್ಟಂತ ಬಂದಿವಲ್ವಾ? ಬಂದಿದ್ದಾನೆ. ಅದಕ್ಕೇನೆ ದಯವಿಟ್ಟು ಎಲ್ಲರೂ ಕೂಡ ಶಾಂತಿ ರೀತಿಯ ಹೋರಾಟ ಮಾಡೋಣ. ಎಲ್ಲರೂ ಹುಡುಗಿಯರಿಗೆಲ್ಲರಿಗೂ ಫೋನ್ ಮಾಡಿ, ಎಲ್ಲರೂ ಇವತ್ತು ಸಾಯಂಕಾಲದ ಅಷ್ಟೊತ್ತಿಗೆ ಎಲ್ಲರೂ ಕರೆಸಿ ಇಲ್ಲೇ ಮನೆಗೆ ಮಕ್ಕ.